Hello friends, Samyamaswamy YouTube ಚಾನಲ್ಗೆ ಸ್ವಾಗತ. ನಾವು ಈ ದಿನ ನನ್ನ ತಂಗಿ ಸೀಮಂತ ಕಾರ್ಯಕ್ರಮ ಇತ್ತು, ಅದಕ್ಕೋಸ್ಕರ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ರೆಡಿ ಆಗಿಬಿಟ್ಟು ಆಲ್ಮೋಸ್ಟು 6 ಓ ಕ್ಲಾಕ್ ಅನಿಸುತ್ತೆ ಅಷ್ಟು. ಆವಾಗ ನಾವು ಒಂದು ವೆಹಿಕಲ್ ಬುಕ್ ಮಾಡಿಕೊಂಡು ಹೊರಟ್ವಿ. ನಾನು, ನಮ್ಮ ಫ್ಯಾಮಿಲಿ ಎಲ್ಲ ಹೊರಟ್ವಿ. ಅಲ್ಲಿಗೆ ನಾವು ತಲುಪೋ ಅಷ್ಟೊತ್ತಿಗೆ 8 ಓ ಕ್ಲಾಕ್ ಆಗಿತ್ತು. ಆಗ ಈ ಫ್ಲವರ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ಈ ಥರ ಸಿಂಪಲ್ ಆ್ಯಂಡ್ ಎಲಿಗೆಂಟಾಗಿ ಫ್ಲವರ್ ಡೆಕೋರೇಷನ್ ಮಾಡಿದರು. ಮತ್ತು ಆ ರಾಧಾಕೃಷ್ಣಂದು ವಾಲ್ಪೇಪರ್ ಅಂತೂ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಫ್ಲವರ್ ಡೆಕೋರೇಷನು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ನಾವೇ ಸ್ವಲ್ಪ ಮುಂಚೆ ಹೋಗಿದ್ದರಿಂದ ನನಗೆ ಈ ವಿಡಿಯೋ ಮಾಡಲಿಕ್ಕೆ ಟೈಮ್ ಸಿಕ್ತು. ಈ ಥರ ಡೆಕೋರೇಷನ್ ಮಾಡಿದರು. ಆದಮೇಲೆ ನಾವು ಎಲ್ಲ ಪ್ಲೇಟ್ಸಿಗೆಲ್ಲ ರೆಡಿ ಮಾಡಿಕೊಂಡು ಇಟ್ವಿ. ಈ ಥರ ರೆಡಿ ಮಾಡಿದ್ವಿ. ಯೂಶ್ವಲಿ 9 ಪ್ಲೇಟು ಇಡಬೇಕು ಅಂತ ಹೇಳ್ತಾರೆ ಸೀಮಂತಕ್ಕೆ. ನಮ್ಮದು 9ಕ್ಕಿಂತ ಜಾಸ್ತಿನೇ ಆಯಿತು. ಹಣ್ಣು ಮತ್ತು ತರಹೇವಾರಿ ತಿಂಡಿಗಳು ಮಾಡಿರ್ತೀವಿ, ಅದು ಅರಿಶಿನ ಕುಂಕುಮ, ವೀಳ್ಯದೆಲೆ, ಅಡಿಕೆ, ತೆಂಗಿನಕಾಯಿ ಎಲ್ಲನೂ ಒಂದೊಂದು ಪ್ಲೇಟಿಗೆ ಜೋಡಿಸ್ತಾ ಹೋದರೆ 9ಕ್ಕಿಂತ ಜಾಸ್ತಿನೇ ಆಗುತ್ತೆ ನೋಡಿ. ಈ ಥರ ಜೋಡಿಸಿದ್ವಿ. ಈ ಥರ ಎಲ್ಲ ಜೋಡಿಸ್ಬಿಟ್ಟು ಮಡ್ಲಕ್ಕಿ, ಅಕ್ಷತೆ ಕಾಳು ಎಲ್ಲನೂ, ಅಕ್ಷತೆ ಎಲ್ಲನೂ ಒಂದು ಈ ಥರ ಬ್ಲೌಸ್ ಪೀಸು ಈ ಥರ ಎಲ್ಲನೂ ಒಂದೊಂದಾಗಿ ಎಲ್ಲ ರೆಡಿ ಮಾಡಿದ್ವಿ. ಅವರು ನಮ್ಮದು ತವ್ರ ಮನೆ ಶಾಸ್ತ್ರ ಎಲ್ಲ ಆದಮೇಲೆ ಅವ್ರ ಶಾಸ್ತ್ರಗಳನ್ನ ಶುರು ಮಾಡಿಕೊಂಡ್ರು. ಈ ಥರ ಕಾಣಿಸ್ತಾ ಇತ್ತು ನೋಡಿ.
ಈ ಥರ ಒಬ್ಬೊಬ್ಬರೇ ಎಲ್ಲ ಶಾಸ್ತ್ರಗಳನ್ನ ಮಾಡ್ಕೊತಾ ಹೋದರು. ಮಡ್ಲು ತುಂಬಿ ಹಾರೈಸಿದರು. ತುಂಬ ನೀಟಾಗಿ ಆರ್ಗನೈಸ್ಡಾಗಿ ಅವರು ಶಾಸ್ತ್ರಗಳನ್ನೆಲ್ಲ ಚಕಚಕ ಅಂತ ಮುಗಿಸ್ಬಿಡ್ತಾರೆ. ಈ ಥರ ಎಲ್ಲನೂ ಶಾಸ್ತ್ರಗಳನ್ನ ಮಾಡ್ಕೊತಾ ಹೋದರು. ಅವ್ರ ಕಡೆ ಅಕ್ಕಿನ ಯೂಸ್ ಮಾಡ್ತಾಯಿಲ್ಲ ಮಡ್ಲಕ್ಕಿಗೆ, ಕಡಲೆನ ಯೂಸ್ ಮಾಡ್ತಾರೆ, ಹುರ್ಗಡ್ಲೆನ. ಹಾಗಾಗಿ ನಾವು ಹುರ್ಗಡ್ಲೆನೇ ತೊಗೊಂಡೋಗಿದ್ವಿ. ಒಂದೊಂದು ಕಡೆ ಒಂದೊಂದು ಥರ ಶಾಸ್ತ್ರ ಇರುತ್ತಲ್ವ. ನಮ್ಮ ಕಡೆ ಎಲ್ಲ ಮಡ್ಲಕ್ಕಿ ಅಂತಂದರೆ ಅಕ್ಕಿನೇ ಯೂಸ್ ಮಾಡ್ತೀವಿ, ಅವರು ಕಡಲೆ ಯೂಸ್ ಮಾಡ್ತಾರೆ. ಅವರು ನಡೆಸ್ಕೊಂಬಂದಿರೋ ಪದ್ಧತಿ ಅದು. ಸೀಮಂತ ಕಾರ್ಯ ಅಂತಂದರೆ ತಾಯಿಗೂ ಮಗುವಿಗೂ ಎಲ್ಲರ ಆಶೀರ್ವಾದ ಬೇಕು, ಅವರ ಸೇಫ್ ಡೆಲಿವರಿ ಆಗಬೇಕು ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ತುಂಬ ನೀಟಾಗಿ ಚೆನ್ನಾಗಿ ಮೂಡಿಬಂತು ಕಾರ್ಯಕ್ರಮ. ನನಗಂತೂ ತುಂಬ ಖುಷಿಯಾಯಿತು. ನನ್ನ ತಂಗಿನಿಗೂ ಖುಷಿಯಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ನಮ್ಮ ರಿಲೇಷನ್ಸು ಎಲ್ಲರೂ ಬಂದಿದ್ದರು. ಲಿಮಿಟ್ ನನ್ನ ಮಕ್ಕಳು ಈ ಥರ ನನ್ನ ತಂಗಿ ರೆಡಿಯಾಗಿದ್ದರು. ನಮ್ಮ ರಿಲೇಷನ್ಸ್ ಎಲ್ಲರೂ ಈ ಥರ ರೆಡಿ ಮಾಡಿದರು.
ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ, ಸೀಮಂತ ಕಾರ್ಯ ಮಾಡಿಸ್ಕೋಬೇಕು ಅಂತ. ಅದೇ ಥರ ಇವಳಿಗೂ ಸೀಮಂತ ಕಾರ್ಯದ ಚೆನ್ನಾಗಾಯಿತು. ಹೇರ್ ಸ್ಟೈಲು, ಮೇಕಪ್ಪು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಫೈನಲ್ ಲುಕ್ಕು ಈ ಥರ ಕಾಣಿಸ್ತಾ ಇತ್ತು.